ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ಮೃಗಾಲಯವನ್ನು ಅಭಿವೃದ್ಧಿ ಪಡಿಸಿ ವಿಶ್ವಮಟ್ಟದ ಪ್ರವಾಸಿ ತಾಣವನ್ನಾಗಿ ಮಾಡಲಾಗುವುದು ಎಂದು ಅರಣ್ಯ, ಪರಿಸರ, ಜೀವಶಾಸ್ತ್ರ ಇಲಾಖೆಯ ಸಚಿವರಾದ ಈಶ್ವರ್ ಖಂಡ್ರೆ ಅವರು ತಿಳಿಸಿದರು. ಅವರು ಮೈಸೂರು ಮೃಗಾಲಯದಲ್ಲಿ ವಾಟ್ಸಪ್ ಟಿಕೆಟ್ಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಮೃಗಾಲಯದ ವೀಕ್ಷಣೆಗೆ ಸಾಲಿನಲ್ಲಿ ಕಾಯುವುದೇಕೆ, ಈಗ ವಾಟ್ಸಪ್ನಲ್ಲಿ ಮೃಗಾಲಯದ ವೀಕ್ಷಣೆ ಟಿಕೆಟ್ ಪಡೆಯಬಹುದಾಗಿದ್ದು ಈ ವ್ಯವಸ್ಥೆಗೆ ಚಾಲನೆ ನೀಡಲಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಿ ಎಂದರು. ನಂತರ ಮೃಗಾಲಯದ ಸಾವಯವ ತ್ಯಾಜ್ಯವನ್ನು ಎರೆಹುಳು ಗೊಬ್ಬರವನ್ನಾಗಿ ಪರಿವರ್ತಿಸುವ ಯೋಜನೆಗೆ ಚಾಲನೆ ನೀಡಿದರು. ನಂತರ ಮೃಗಾಲಯದಲ್ಲಿ ಜನಿಸಿದ ಜಿರಾಫೆ ಮರಿಗೆ ದಕ್ಷ ಎಂದು ನಾಮಕರಣ ಮಾಡಿದರು.
ಟಿಕೆಟ್ ತೆಗೆದುಕೊಳ್ಳಲಿಕ್ಕೆ ಬಹಳಷ್ಟು ಜನರಿಗೆ ಅನಾನುಕೂಲತೆ ಆಗ್ತಾಯಿತ್ತು. ಆ ಅನಾನುಕೂಲತೆ ತಪ್ಪಿಸಲಿಕ್ಕೆ ಇವತ್ತೊಂದು ವಾಟ್ಸಪ್ ಮುಖಾಂತರ ಇವರು ನಮ್ಮ ಏನು ವೀಕ್ಷಕರಿದ್ದಾರೆ ಅಥವಾ ನಮ್ಮ ಪ್ರವಾಸಿಗರಿದ್ದಾರೆ, ಅವರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಅದಕ್ಕೆ ಉದ್ಘಾಟನೆಯನ್ನು ಮಾಡಿದ್ದೇನೆ. ಇಲ್ಲಿಗೆ ಬಂದು ನಮ್ಮಲ್ಲಿ ಏನು ನಮ್ಮ ಹಾವುಗಳಿಗೆ ಆಹಾರ ಕೊಡುವಂಥದ್ದು ಭಾಳಷ್ಟು ಹೊರಗಡೆಯಿಂದ ತಂದು ಖರ್ಚು ವೆಚ್ಚಗಳಾಗ್ತಾಯಿತ್ತು. ಇಲ್ಲೇ ಇವತ್ತು ಏನು ನಮ್ಮ ಮೊಲಗಳು ಅದರ ಉತ್ಪತ್ತಿ ಜಾಸ್ತಿ ಮಾಡುವಂಥದ್ದು, ಮತ್ತು ಇವತ್ತು ಇನ್ನೊಂದು ಸ್ಪೆಸೀಸ್ ಯಾವ್ದು ಮಾಡಿದ್ದೀವಿ ಈಗ, ಇಲಿಗಳು ಉತ್ಪತ್ತಿ ಜಾಸ್ತಿ ಮಾಡುವಂಥದ್ದು. ಅಂದರೆ ಅವುಗಳಿಗೆ ಏನು ಆಹಾರ ಬೇಕಾಗಿದೆ ಅದನ್ನು ಸಿದ್ಧತೆ ಮಾಡಿಕೊಳ್ಳುವಂಥ ಒಂದು ಉತ್ಪಾದನೆ ಮಾಡುವಂಥ ಕೆಲಸ ಅದಕ್ಕೆ ಪ್ರಾರಂಭ ಮಾಡಿದ್ದೇನೆ. ಇನ್ನು ನಮ್ಮ ಮೃಗಾಲಯದ ಅಭಿವೃದ್ಧಿಯಲ್ಲಿ ಏನೇನು ಕ್ರಮ ತೆಗೆದುಕೊಳ್ಬೇಕಾಗಿದೆ, ಉತ್ತಮ ರೀತಿಯಿಂದ ಇಲ್ಲಿನ ಏನು ನಮ್ಮ ಪ್ರವಾಸಿಗರಿದ್ದಾರೆ ಅವರಿಗೆ ಎಲ್ಲ ರೀತಿಯ ಸೌಲಭ್ಯಗಳು ಕೊಡುವಂಥದ್ದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದು ರಾಜ್ಯ ಮಟ್ಟದಲ್ಲಿ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ಪ್ರವಾಸಿ ಕೇಂದ್ರವಾಗಿ ಅಭಿವೃದ್ಧಿ ಆಗಬೇಕು. ಈ ಪ್ರಾಣಿಗಳ ಬಗ್ಗೆ ಎಲ್ಲರಿಗೂ ಮಾಹಿತಿ ಆಗಬೇಕು. ಪರಿಸರದ ಬಗ್ಗೆ ಇವತ್ತೇನು ನಮ್ಮಲ್ಲಿ ವೈಲ್ಡ್ ಲೈಫ್ ಇದನ್ನು ಸಂರಕ್ಷಣೆ ಮಾಡುವಂಥದ್ದು, ಇದನ್ನು ಉಳಿಸುವಂಥದ್ದು, ಅದ್ರ ಬಗ್ಗೆಯೂ ಜಾಗೃತಿ ಮೂಡಿಸುವಂಥದ್ದಕ್ಕೆ ಇದು ಸಹಕಾರಿ ಆಗುವಂಥ ರೀತಿಯಲ್ಲಿ ಇವತ್ತು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಆನೆಗಳ ಸಾವು ವಿದ್ಯುತ್ ಸ್ಪರ್ಶದಿಂದ ಆಗಿದ್ದು ನಮ್ಮ ಗಮನಕ್ಕೆ ಬಂದಿದೆ. ಇದ್ರ ಬಗ್ಗೆ ಒಂದು ಸಮಿತಿಯನ್ನು ರಚನೆ ಮಾಡಿ ತನಿಖೆ ಮಾಡಿ ವರದಿ ಕೊಡಿ ಅಂತೇಳಿ ಈಗಾಗಲೇ ನಾನು ಹೇಳಿದ್ದೇನೆ. ಹಿರಿಯ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ. ಇಂಥ ಸಾವುಗಳು ಆಗಬಾರದು, ಅತ್ಯಂತ ದುಃಖಕರವಾದಂಥ ಒಂದು ಸಂಗತಿ ಆಗಿದೆ. ಇದನ್ನು ಸರ್ಕಾರ ಅತ್ಯಂತ ಗಂಭೀರತೆಯಿಂದ ಪರಿಗಣನೆ ಮಾಡಿದೆ. ಮುಂದಿನ ದಿನಮಾನಗಳಲ್ಲಿ ಇದು ಪುನರಾವರ್ತನೆ ಆಗದ ರೀತಿಯಲ್ಲಿ ಶಾಶ್ವತವಾದಂಥ ಕ್ರಮ ತೆಗೆದುಕೊಳ್ಳಲಿಕ್ಕೆ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತಾ ಇದ್ದೇವೆ.
ಸರ್,
ಸರ್, ನಟ ದರ್ಶನ್ ಅವರು ಈ ಕೊಲೆ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದಾರೆ.
ಸರ್, ಈಗ ಅರ್ಜುನ ಆನೆದ್ದು
ಒಂದು ಅರಣ್ಯ ಇಲಾಖೆ ರಾಯಭಾರಿ ಆಗಿದ್ದಾರೆ ಅವರು. ಒಂದು ಸರ್.
ನಮ್ಮ ಇಲಾಖೆಯಲ್ಲಿ ಯಾರೂ ರಾಯಭಾರಿ ಇಲ್ಲ.
ಸರ್, ಈಗ ನಮ್ಮ ಸರ್, ಈಗ ಅರ್ಜುನ ಆನೆಗೆ ಒಂದು ಸ್ಮಾರಕ ಕಟ್ಟಬೇಕು ಅಂತ.
ಸುಮ್ಮನೆ ಯಾಕೆ ಹೇಳ್ತೀರಿ? ಸ್ಮಾರಕ ಮಾಡ್ತಾ ಇದ್ದೀವಿ, ವಿನ್ಯಾಸ ತಯಾರು ಮಾಡಿದ್ದೀವಿ. ಬರುವ ಒಂದು 15 ದಿವಸದಲ್ಲಿ ಅದಕ್ಕೆ ಶಂಕುಸ್ಥಾಪನೆ ಮಾಡ್ತೇನೆ. ಉತ್ತಮವಾದಂಥ ಒಳ್ಳೆ ರೀತಿಯ ಸ್ಮಾರಕವನ್ನು ಇವತ್ತು ಹಾಸನದಲ್ಲೂ ಮಾಡ್ತೀವಿ, ಮತ್ತು ಬೆಳ್ಳೆಯಲ್ಲೂ ಮಾಡ್ತೀವಿ.
ಓಕೆ ಸರ್, ಈಗ ಆಂಧ್ರಕ್ಕೆ ಇಲ್ಲಿಂದ ಆನೆಗಳನ್ನು ಕಳಿಸೋದೇನ ಬಗ್ಗೆ ಒಂದು ಸುದ್ದಿ ಬಂದು.
ಆಂಧ್ರ ಸರ್ಕಾರದವರು ನಮಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ.
ಓಕೆ
ನಮಗೆ ಒಂದು ಇವತ್ತು ಕುಮ್ಕಿ ಆನೆ, ಸಾಕಾನೆ ಕೊಡ್ರಿ ಅಂತೇಳಿ ಹೇಳಿ. ಸಹಜ ಇದೆ ನೋಡಿ, ಅಂತಾರಾಜ್ಯದಿಂದ ಇವತ್ತು ಬೇರೆ ಬೇರೆ ರಾಜ್ಯಗಳಲ್ಲಿ ಆನೆಗಳಿಲ್ಲ, ಅಲ್ಲಿ ಸಾಕಾನೆಯೂ ಇಲ್ಲ, ಶಿಬಿರನೂ ಇಲ್ಲ. ಕೆಲವೊಂದು ಪುಂಡಾನೆಗಳು ಹೋಗಿ ಇವತ್ತು ಜನ ಸಾಯ್ತಾ ಇರ್ತಕ್ಕಂಥದ್ದು ನಡೀತಾ ಇದೆ. ಅಂಥ ಕಡೆ ಆನೆ ಕಾರ್ಯಾಚರಣೆ ಮಾಡಬೇಕಾಗ್ತದೆ, ಅದಕ್ಕೆ ಸಹಾಯ ಮಾಡಿ ಅಂತ ಬಂದಿದ್ದಾರೆ. ಇದ್ರ ಬಗ್ಗೆ ನಾವೇನೂ ತೀರ್ಮಾನ ಮಾಡಿಲ್ಲ. ಹಿರಿಯ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಅಂತಿಮವಾದಂಥ ಒಂದು ತೀರ್ಮಾನವನ್ನು ಮಾಡ್ತೇವೆ. ಏನೇ ತೀರ್ಮಾನ ತೆಗೆದುಕೊಂಡರೂ ದಸರಾ ಆನೆ ಇದು ನಮ್ಮ ಅಸ್ಮಿತೆ ಇದೆ. ದಸರಾಗೆ ಬೇಕಾದಂಥ ಆನೆಗಳು ಯಾವುದೂ ಎಲ್ಲಿಯೂ ಕೊಡೋದಿಲ್ಲ. ಈ ಸುಮ್ಮನೆ ಯಾರೂ ಆತಂಕಕ್ಕೆ ಒಳಗಾಗುವಂಥ ಅವಶ್ಯಕತೆ ಇಲ್ಲ.
ಸರ್, ಇನ್ನೊಂದು ಈಗ.